ಆತ್ಮೀಯ ವೀಕ್ಷಕ ಬಾಂಧವರೇ, ಮೀಡಿಯಾ ಇನ್ಫಾರ್ಮೇಷನ್ ಟೆಕ್ ಯೂಟ್ಯೂಬ್ ವಾಹಿನಿಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಕೊನೆಯ ಸಂಚಿಕೆಯಲ್ಲಿ ಗಂಗಾವತರಣದ ಬಗ್ಗೆ ಪೂರ್ಣವಾದ ಮಾಹಿತಿಯನ್ನು ನೀಡಲಾಗಿದೆ. ಈ ಸಂಚಿಕೆಯಲ್ಲಿ ರಾಮ ಲಕ್ಷ್ಮಣರ ಮುಂದಿನ ಪಯಣದ ಬಗ್ಗೆ ತಿಳಿಸಿಕೊಡಲಾಗುವುದು. ನಿಮಗೆಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯನ್ನ ತಿಳಿಸುತ್ತಾ ಈ ಅಧ್ಯಾಯವನ್ನ ಮುಂದುವರಿಸುತ್ತೇವೆ. ವಿಡಿಯೋ ಪ್ರಾರಂಭಿಸುವ ಮೊದಲು ನಿಮ್ಮಲ್ಲಿ ನಮ್ಮ ಒಂದು ಕೋರಿಕೆ, ಯಾರು ಇನ್ನೂ ನಮ್ಮ ಮೀಡಿಯಾ ಇನ್ಫಾರ್ಮೇಷನ್ ಟೆಕ್ ಯೂಟ್ಯೂಬ್ ವಾಹಿನಿಗೆ ಚಂದಾದಾರರಾಗಿಲ್ಲ, ಈ ಕೂಡಲೇ ಚಂದಾದಾರರಾಗಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡುವ ಮೂಲಕ ನಮ್ಮ ಹೊಸ ವಿಡಿಯೋದ ನೋಟಿಫಿಕೇಶನ್ ಅನ್ನು ಪಡೆಯಿರಿ. ಗಂಗಾವತರಣದ ಕಥೆಯನ್ನ ಕೇಳುತ್ತಾ ವಿಶ್ವಾಮಿತ್ರರು ಮತ್ತು ರಾಮ ಲಕ್ಷ್ಮಣರು ವಿಶಾಲ ನಗರಿಗೆ ಬಂದು ತಲುಪುತ್ತಾರೆ. ವಿಶಾಲ ನಗರಿಯನ್ನ ತಲುಪುತ್ತಿದ್ದಂತೆ ರಾಮ ಲಕ್ಷ್ಮಣರು ವಿಶ್ವಾಮಿತ್ರರಲ್ಲಿ ವಿಶಾಲ ನಗರಿಯ ಬಗ್ಗೆ ಚರಿತ್ರೆಯನ್ನ ಹೇಳಲು ಕೇಳುತ್ತಾರೆ. ಆಗ ವಿಶ್ವಾಮಿತ್ರರು ಈ ಪಟ್ಟಣಕ್ಕೆ ಸಂಬಂಧಿಸಿದಂತೆ ಇಂದ್ರನ ವೃತ್ತಾಂತವನ್ನ, ಈ ನಗರದ ವೃತ್ತಾಂತವನ್ನ ತಿಳಿಸುವೆನು. ಕೃತಯುಗದಲ್ಲಿ ಕಶ್ಯಪನ ಪತ್ನಿಯರಾದ ದಿತಿ, ಅದಿತಿ ಇಬ್ಬರಿಗೂ ಬಹಳ ಮಕ್ಕಳು ಹುಟ್ಟಿದರು. ದಿತಿಯ ಮಕ್ಕಳು ಬಲದಲ್ಲಿ ಮಾತ್ರ ಮೇಲೆನಿಸಿ ದೈತ್ಯರಾದರು. ಅದಿತಿಯ ಮಕ್ಕಳು ಬಲಾಢ್ಯರಾಗಿಯೂ ಧಾರ್ಮಿಕರಾಗಿಯೂ ಇದ್ದರು. ಇವರುಗಳು ತಾವು ಮುಪ್ಪು ಸಾವು ಎರಡನ್ನ ಹೊಂದಿರಬೇಕೆಂದು ಅದನ್ನು ಸಾಧಿಸಲು ಉಪಾಯವನ್ನ ಕುರಿತು ಚಿಂತಿಸಿದರು. ಕ್ಷೀರ ಸಮುದ್ರವನ್ನ ಕಡೆದು ಅಮೃತವನ್ನ ಪಡೆದುಕೊಳ್ಳುವುದೇ ಅದಕ್ಕೆ ತಕ್ಕ ಉಪಾಯವೆಂದು ತಿಳಿದರು. ಸಮುದ್ರವನ್ನ ಕಡೆಯಲು ಸರ್ಪರಾಜನಾದ ವಾಸುಕಿಯನ್ನ ಕಡಿಯುವ ಹಗ್ಗವಾಗಿಯೂ ಮಂದಾರ ಪರ್ವತವನ್ನ ಕಡುಗೊಲ್ಲನಾಗಿಯೂ ಮಾಡಿಕೊಂಡು ಸಮುದ್ರವನ್ನ ಕಡೆಯಲು ಆರಂಭಿಸಿದರು. ಅನೇಕ ವರ್ಷಗಳ ನಂತರ ಕ್ಷೀರಸಾಗರವನ್ನ ಕಂಡರು. ಮುಂದೆ ಕೆಲವು ವರ್ಷಗಳ ನಂತರ ಕಾಲಾಗ್ನಿಯಂತೆ ಇದ್ದ ಹಲಾಹಲ ವಿಷವು ಸಮುದ್ರದಿಂದ ಹೊರಹೊಮ್ಮಿತು. ಆ ಮಹಾವಿಷವು ಲೋಕವನ್ನೆಲ್ಲ ಸುಡಲು ಆರಂಭಿಸಿತು. ಆಗ ದೇವತೆಗಳು ರುದ್ರರನ್ನ ಮೊರೆ ಹೊಕ್ಕಿ ಅವನನ್ನ ಸ್ತೋತ್ರ ಮಾಡಿ ತಮ್ಮನ್ನ ಕಾಪಾಡುವಂತೆ ಬೇಡಿದರು. ರುದ್ರನು ಅಲ್ಲಿ ಪ್ರತ್ಯಕ್ಷನಾದನು. ಅದೇ ಸಮಯದಲ್ಲಿ ಶಂಖಚಕ್ರ ಗದಾಧಾರಿಯಾದ ಮಹಾವಿಷ್ಣುವು ಅಲ್ಲಿಗೆ ಬಂದನು. ಮಹಾವಿಷ್ಣುವು ರುದ್ರನಿಗೆ, ಸುರಶ್ರೇಷ್ಠನೇ, ನೀನು ದೇವತೆಗಳೆಲ್ಲರಿಗೂ ಮೊದಲೆಯವನು. ಸಮುದ್ರ ಮಥನ ಕಾಲದಲ್ಲಿ ಮೊದಲು ದೊರಕಿದ ವಸ್ತುವು ನಿನಗೆ ಸೇರಿದ್ದು. ಅಗ್ರ ಪೂಜೆ ರೂಪವಾದ ಈ ಹಾಲಾಹಲ ಸ್ವೀಕರಿಸು ಎಂದು ಅಲ್ಲಿ ಅದೃಶ್ಯನಾದನು. ಪರಶಿವನು ದೇವತೆಗಳಿಗೆ ಉಂಟಾಗಿರುವ ಭಯವನ್ನು ತಿಳಿದು ಹರಿಯು ಹೇಳಿದಂತೆ ಕಾಲಕೂಟವನ್ನು ಅಮೃತದಂತೆ ಸ್ವೀಕರಿಸಿ ತನ್ನ ಸ್ವಸ್ಥಾನವನ್ನು ಸ್ವೀಕರಿಸಿದನು. ನಂತರ ದೇವಾಸುರರು ಪುನಃ ಸಮುದ್ರವನ್ನು ವೇಗದಿಂದ ಕಡಿಯುತ್ತಿರುವಾಗ ಕಡೆಗೋಲಾಗಿದ್ದ ಮಂದಾರ ಪರ್ವತವು ಪಾತಾಳಕ್ಕೆ ಮುಳುಗಿತು. ಚಿಂತಾಕ್ರಾಂತರಾದ ದೇವತೆಗಳು ವಿಷ್ಣುವನ್ನ ಪ್ರಾರ್ಥಿಸಿ ಪಾತಾಳಕ್ಕೆ ಇಳಿಯುತ್ತಿರುವ ಮಂದಾರ ಪರ್ವತವನ್ನು ಮೇಲೆತ್ತಿ ತಮ್ಮನ್ನ ಕಾಪಾಡುವಂತೆ ಕೇಳಿದರು. ಆಗ ವಿಷ್ಣುವು ಆಮೆಯ ರೂಪದಿಂದ ಸಮುದ್ರದಲ್ಲಿ ಹೊಕ್ಕು ಪರ್ವತವನ್ನು ಮೇಲೆತ್ತಿ ಸಮುದ್ರದ ಮಧ್ಯದಲ್ಲಿ ನಿಂತು ತನ್ನ ಬೆನ್ನಿನ ಮೇಲೆ ಪರ್ವತವನ್ನು ಹೊತ್ತು ಪರ್ವತದ ಒಂದು ತುದಿಯನ್ನು ತನ್ನ ಕೈಯಿಂದ ಹಿಡಿದು ದೇವತೆಗಳ ಮಧ್ಯದಲ್ಲಿ ನಿಂತು ಸಮುದ್ರವನ್ನು ಕಡೆದನು. ಹೀಗೆ 1000 ವರ್ಷಗಳ ಕಳೆದ ನಂತರ ಆಯುರ್ವೇದ ಸ್ವರೂಪನಾದ ಧನ್ವಂತರಿ ಎಂಬ ಮಹಾಪುರುಷನು ಹುಟ್ಟಿದನು. ಅನಂತರ ಮಹಾವರ್ಚಸ್ಸುಳ್ಳ ಅಪ್ಸರ ಸ್ತ್ರೀಯರು ಹುಟ್ಟಿದರು.
ಹಾಲನ್ನ ಕಡಿಯುತ್ತಿರುವಾಗ ಹುಟ್ಟಿದ್ದರಿಂದ ಈ ಸ್ತ್ರೀಯರಿಗೆ ಅಪ್ಸರೆ, ಅಪ್ಸರಸುಗಳು ಎಂದು ಹೆಸರಾಯಿತು. ಅವರ ಜೊತೆಯಲ್ಲಿ ಅಸಂಖ್ಯಾತರಾದ ಅವರ ಪಾರಿಚಾರಿಕೆಯರು ಹುಟ್ಟಿದರು. ಈ ಸ್ತ್ರೀಯರನ್ನ ದೇವತೆಗಳಾಗಲಿ ದೈತ್ಯರಾಗಲಿ ಪರಿಗ್ರಹಿಸಲಿಲ್ಲ. ಆಮೇಲೆ ವರುಣನ ಮಗಳಾದ ವರುಣಿಯು ಉದ್ಭವಿಸಲು ಅವಳನ್ನ ಅದಿತಿಯ ಮಕ್ಕಳಾದ ದೇವತೆಗಳು ಪರಿಗ್ರಹಿಸಿದರು. ಆದ್ದರಿಂದ ಅದಿತಿಯ ಮಕ್ಕಳಿಗೆ ಸುರರೆಂದು, ದಿತಿಯ ಮಕ್ಕಳಿಗೆ ಅಸುರರೆಂದು ಹೆಸರಿಸಲಾಯಿತು. ಆಮೇಲೆ ಉಚ್ಚಶ್ರವಸ್ಸು ಎಂಬ ಕುದುರೆಯು ಕೌಸ್ತುಭ ಎಂಬ ಮಹಾರಥವು ಹುಟ್ಟಿತು. ಕೊನೆಗೆ ಉತ್ತಮ ಪದಾರ್ಥವಾದ ಅಮೃತವು ಉದ್ಭವಿಸಿತು. ಅಮೃತಕ್ಕಾಗಿ ದೇವದಾನವರಲ್ಲಿ ದೊಡ್ಡ ಕಲಹ ಉಂಟಾಗಿ ಅನೇಕರು ಕೊಲ್ಲಲ್ಪಟ್ಟರು. ದೇವತೆಗಳ ಕೈ ಮೇಲಾಗಲು ದೈತ್ಯರು ರಾಕ್ಷಸರು ಐಕ್ಯಮತ್ಯದಿಂದ ದೇವತೆಗಳನ್ನು ಎದುರಿಸಿದರು. ಭಯಂಕರವಾದ ಯುದ್ಧವು ನಡೆಯಿತು. ಆಗ ಶ್ರೀ ಹರಿಯು ತನ್ನ ಮಾಯೆಯಿಂದ ಜಗನ್ಮೋಹವಾದ ಮೋಹಿನಿ ರೂಪವನ್ನು ತಾಳಿ ಅಮೃತ ಕಲಶವನ್ನು ಅಪಹರಿಸಿದನು. ಅವನನ್ನ ಎದುರಿಸಕ್ಕೆ ಬಂದ ಅಸುರರೆಲ್ಲರೂ ಸಂಹರಿಸಲ್ಪಟ್ಟರು. ಅವನನ್ನ ಮೊರೆಹೊಕ್ಕ ದೇವತೆಗಳು ಅವನ ಅನುಗ್ರಹಕ್ಕೆ ಒಳಪಟ್ಟರು. ದೇವತೆಗಳು ಅಮೃತ ಪ್ರಾಶನ ಮಾಡಿ ವಿಷ್ಣುವಿನ ಅನುಗ್ರಹದಿಂದ ಮಹಾಬಲವನ್ನ ಪಡೆದು ದೈತ್ಯರನ್ನ ಕೊಂದು ಜಯವನ್ನ ಪಡೆದರು. ಕೊನೆಗೆ ಇಂದ್ರನು ಜಯ ಹೊಂದಿ ಸ್ವರ್ಗಲೋಕ ಸಾಮ್ರಾಜ್ಯವನ್ನ ಪಡೆದು ಸುಖದಿಂದ ಆ ರಾಜ್ಯವನ್ನ ಪಾಲಿಸಿದನು. ಇಂದ್ರನು ದಿತಿಯ ಮಕ್ಕಳಾದ ದೈತ್ಯರೆಲ್ಲರನ್ನ ವಿನಾಶ ಮಾಡಿದನು. ದುಃಖಿತಳಾದ ದಿತಿಯು ಪತಿಯಾದ ಕಶ್ಯಪರಿಗೆ ಹೇಳಿದಳು, ಪ್ರಿಯನೇ, ನಿನ್ನ ಇನ್ನೊಬ್ಬ ಪತಿಯಾದ ಅದಿತಿಯಲ್ಲಿ ಹುಟ್ಟಿದ ದೇವತೆಗಳು ನನ್ನ ಮಕ್ಕಳನ್ನ ಸಂಹಾರ ಮಾಡಿದರು. ದೇವತೆಗಳಲ್ಲಿ ಪ್ರಮುಖನಾದ ಇಂದ್ರನನ್ನ ಕೊಲ್ಲುವ ಸಾಮರ್ಥ್ಯವುಳ್ಳ ಒಬ್ಬ ಮಗನನ್ನ ಪಡೆಯಲು ನಾನು ತಪಸ್ಸು ಮಾಡುತ್ತೇನೆ. ನನಗೆ ಅಂತಹ ಗರ್ಭದಾನ ಮಾಡು. ಆ ಗರ್ಭದಿಂದ ಇಂದ್ರನನ್ನ ಕೊಲ್ಲತಕ್ಕ ಶಕ್ತಿಯುಳ್ಳ ಪುತ್ರನು ಉಂಟಾಗುವಂತೆ ಅನುಗ್ರಹಿಸು. ಅದಕ್ಕೆ ಕಶ್ಯಪರು, ತಪಸ್ವಿನಿಯೇ, ನಿನ್ನ ಇಚ್ಛೆಯಂತೆಯೇ ಆಗಲಿ, ನಿನಗೆ ಶುಭವಾಗಲಿ. ಇಂದ್ರನನ್ನ ಸಂಹರಿಸತಕ್ಕ ಪುತ್ರನು ನಿನಗೆ ಹುಟ್ಟುವನು. ಆದರೆ ಪುತ್ರ ಪ್ರಾಪ್ತಿವಾಗುವವರೆಗೂ ನೀನು ಶುಚಿಯಾಗಿರು. 1000 ವರ್ಷಗಳು ತಪಸ್ಸನ್ನು ಆಚರಿಸಿದರೆ ನೀನು ಇಂದ್ರ ಹಂತಕನನ್ನ ಪ್ರಶಂಸಿಸುವೆ ಎಂದರು. ಹೀಗೆ ತನ್ನ ಮಡದಿಯಾದ ಅದಿತಿಗೆ ಆಶೀರ್ವದಿಸಿ ಕಶ್ಯಪರು ತಪಸ್ಸಿಗೆ ಹೊರಟರು. ದಿತಿಯು ಸಂತೋಷದಿಂದ ಕುಶಲ ಪ್ಲವನ ಎಂಬ ಸ್ಥಳದಲ್ಲಿ ತಪಸ್ಸನ್ನ ಮಾಡಲು ಆರಂಭಿಸಿದಳು. ಈ ವಿಷಯವನ್ನ ತಿಳಿದ ಇಂದ್ರನು ದಿತಿಯ ಬಳಿಗೆ ಬಂದು ಬಹಳ ವಿನಯದಿಂದ ಅವಳನ್ನ ಬಹಳ ಉಪಚರಿಸಿದನು. ಭಕ್ತಿಯಿಂದ ದಿತಿಯ ಕಾಲುಗಳನ್ನು ಒತ್ತುವುದು, ಗಾಳಿ ಬೀಸುವುದು ಇತ್ಯಾದಿ ಸೇವೆಗಳನ್ನು ಮಾಡಿದನು. ಇಂದ್ರನ ಉಪಚಾರಕ್ಕೆ ಮೆಚ್ಚಿ ದಿತಿಯು ಇಂದ್ರನಿಗೆ ಹೇಳಿದಳು, ದೇವದೀತ, ಇಂದ್ರನನ್ನ ಜಯಿಸುವಂಥ ಪುತ್ರನನ್ನ ಅನುಗ್ರಹಿಸುವಂತೆ ನಿನ್ನ ತಂದೆಯಾದ ಕಶ್ಯಪನನ್ನ ಪ್ರಾರ್ಥಿಸಿದ್ದೇನೆ. 1000 ವರ್ಷಗಳು ತಪಸ್ಸನ್ನು ಮಾಡಿದ ನಂತರ ಅಂತಹ ಪುತ್ರನನ್ನ ಅನುಗ್ರಹಿಸುವಂತೆ ಹೇಳಿದರು. ಪುತ್ರನ ಜನ್ಮಕ್ಕೆ ಇನ್ನೂ ಕೇವಲ 10 ವರ್ಷಗಳು ಉಳಿದಿರುವುದು. ಆಮೇಲೆ ನೀನು ನಿನ್ನ ಅನುಜನನ್ನ ಕಾಣುವೆ. ಹುಟ್ಟುವಾಗಲೇ ಅವನು ನಿನ್ನನ್ನು ಜಯಿಸುವ ಆಕಾಂಕ್ಷೆಯಿಂದ ಇರುವನು. ನೀನು ಅವನೊಡನೆ ಸೇರಿ 3 ಲೋಕವನ್ನ ಜಯಿಸಿ ಆ ಲೋಕಗಳ ಅಧಿಪತಿಯನ್ನ ಅನುಭವಿಸು. ಹೀಗಿರಲು ಒಂದು ದಿನ ಮಧ್ಯಾಹ್ನ ಬಿಸಿಲಿನ ತಾಪದಿಂದ ಬಳಲಿ ದಿತಿಯು ನಿದ್ರಾಲಯವಾಗಿ ತಲೆಯ ಸ್ಥಳದಲ್ಲಿ ಕಾಲನ್ನ ಇಟ್ಟುಕೊಂಡು ನಿದ್ರಿಸಿದಳು. ಹೀಗೆ ಅವಳು ಅಶುಚಿಯಾಗುವುದಕ್ಕೆ ಸಂತೋಷಿಸಿದ ಇಂದ್ರನು ಒಡನೆ ಆಕೆಯ ಯೋನಿಯನ್ನ ಪ್ರವೇಶಿಸಿ ಒಳಗಿದ್ದ ಗರ್ಭವನ್ನ 7 ಭಾಗಗಳಾಗಿ ಒಡೆದು ಬಿಟ್ಟನು. ವಜ್ರಾಯುಧದಿಂದ ಭೇದಿಸಲ್ಪಟ್ಟ ಆ ಗರ್ಭವು ಗಟ್ಟಿಯಾಗಿ ಅಳಲು ಇಂದ್ರನು ಆ ಗರ್ಭವನ್ನ ಕುರಿತು ಅಳಬೇಡ ಅಳಬೇಡ, ಮಾರುಂದಹ ಮಾರುಂದಹ ಎಂದು ಹೇಳುತ್ತಲೇ ಇದ್ದನು.
ಅಳುತ್ತಿದ್ದ ಗರ್ಭವನ್ನ ಮತ್ತೆ ಸೀಳುತ್ತಲೇ ಇದ್ದನು. ಆಗ ಎಚ್ಚೆತ್ತ ದಿತಿಯು ಕತ್ತರಿಸುವ ಗರ್ಭವನ್ನ ಹಾಗೆಯೇ ಬಿಡು, ಕೊಲ್ಲಬೇಡ ಎಂದಳು. ತಾಯಿಯ ಮಾತಿಗೆ ಗೌರವ ಕೊಟ್ಟ ಇಂದ್ರನು ದಿತಿಯ ಹೊಟ್ಟೆಯಿಂದ ಹೊರಗೆ ಬಂದು, ಅಮ್ಮ, ನೀನು ತಲೆಯ ಕಡೆ ಕಾಲಿಟ್ಟು ಮಲಗಿದೆ, ಅದಲ್ಲದೆ ನಿನ್ನ ತಲೆಗೂದಲು ಕಾಲನ್ನ ತಾಕುತ್ತಿತ್ತು. ಹೀಗೆ ಅಶುಚಿಯಾದ ನಿನ್ನ ಗರ್ಭವನ್ನ ನಾನು ಭೇದಿಸಿದೆನು, ನನ್ನನ್ನು ಕ್ಷಮಿಸು ಎಂದನು. ದಿತಿಯು ಬಹಳ ದುಃಖಗೊಂಡು, ಇಂದ್ರ, ನನ್ನ ತಪ್ಪಿನಿಂದ ಈ ರೀತಿಯಾಯಿತು, ನಿನ್ನ ಅಪರಾಧವೇನೂ ಇಲ್ಲ. ನೀನು ಮಾಡಿರುವ ಈ ಕಾರ್ಯವು ನಮ್ಮಿಬ್ಬರಿಗೆ ಪ್ರಿಯವಾಗಿರಲಿ. ಈ ನನ್ನ 7 ಮಕ್ಕಳು ಸಪ್ತ ಮಾರುತಗಳೆಂಬ ಹೆಸರಿನಿಂದ 4 ದಿಕ್ಕುಗಳಲ್ಲೂ ಸಂಚರಿಸಲಿ. ಇವರೆಲ್ಲರೂ ದೈವ ಸ್ವರೂಪವನ್ನು ಹೊಂದಲಿ ಎಂದು ಕೇಳಿದಳು. ದೇವೇಂದ್ರನು, ಅಮ್ಮ, ನೀನು ಹೇಳಿದಂತೆ ಆಗಲಿ, ಇದರಲ್ಲಿ ಸಂಶಯ ಬೇಡ ಎಂದನು. ಹೀಗೆ ದಿತಿಯು ಇಂದ್ರನನ್ನು ಪರಸ್ಪರ ನಿಶ್ಚಯಿಸಿ ಸ್ವರ್ಗವನ್ನ ಸೇರಿದರು. ಈಗ ನಾವಿರುವ ಸ್ಥಳವೇ ಇಂದ್ರನ ವಾಸ ಮಾಡುತ್ತಿರುವ ದಿತಿಯ ಉಪಚರಿಸಿದನು. ಪೂರ್ವದಲ್ಲಿ ಇಕ್ಷುಕುವಿಗೆ ಅಲಂಬಸೆ ಎಂಬ ಪತ್ನಿಯಲ್ಲಿ ಧಾರ್ಮಿಕನಾದ ವಿಶಾಲನೆಂಬ ಮಗನು ಹುಟ್ಟಿದನು. ವಿಶಾಲರಾಜನು ಈ ಪಟ್ಟಣವನ್ನ ಸ್ಥಾಪಿಸಿದರಿಂದ ಈ ಸ್ಥಳಕ್ಕೆ ವಿಶಾಲೆ ಎಂಬ ಹೆಸರಾಯಿತು. ವಿಶಾಲನಿಗೆ ಮಹಾಬಲಿಷ್ಠನಾದ ಹೇಮಚಂದ್ರನ ಪುತ್ರನು. ಹೇಮಚಂದ್ರನ ಮಗ ಸಂಜಯ, ಆತನ ಮಗನನು ಸಹದೇವ. ಸಹದೇವನಿಗೆ ಕುಶುಂಬನೆಂಬ ಮಗನಾದನು. ಯಾತನಿಗೆ ಸೋಮದತ್ತನು, ಸೋಮದತ್ತನಿಗೆ ಕೌಶಿಕನು ಎಂಬುದರ ಮಕ್ಕಳು. ಕಕುಷ್ಠನು ಮಗನೇ ಸುಮತಿ, ಅವನೇ ಈಗ ಈ ರಾಜ್ಯವನ್ನ ಆಳುತ್ತಿರುವನು. ಇಕ್ಷುಕ ರಾಜನು ಅನುಗ್ರಹದಿಂದ ಅವನ ವಂಶದಲ್ಲಿ ಹುಟ್ಟಿದ ರಾಜರೆಲ್ಲರೂ ಧಾರ್ಮಿಕರು, ದೀರ್ಘಾಯುಷ್ಯವುಳ್ಳವರೂ ಇರುವರು. ಈ ಪಟ್ಟಣದಲ್ಲಿ ನಾವು ಇಂದು ರಾತ್ರಿ ಸುಖವಾಗಿ ತಂಗಿದ್ದು ವಿಶ್ರಾಂತಿಯನ್ನ ಪಡೆದು ನಾಳೆಯ ದಿನ ಬೆಳಗ್ಗೆ ಇಲ್ಲಿಂದ ವಿಶಾಲಿ ಪಟ್ಟಣಕ್ಕೆ ಪ್ರಯಾಣ ಮಾಡಿ ಅಲ್ಲಿ ಜನಕರಾಜನನ್ನ ನೋಡೋಣ ಎಂದರು. ವಿಶ್ವಾಮಿತ್ರರು ಋಷಿಗಳೊಡನೆ ತನ್ನ ಪಟ್ಟಣಕ್ಕೆ ಬರುತ್ತಿರುವುದನ್ನು ತಿಳಿದು ಧಾರ್ಮಿಕನಾದ ಸುಮತಿಯು ಮಂತ್ರಿ ಪುರೋಹಿತರೊಡನೆ ಬಂದು ವಿಶ್ವಾಮಿತ್ರರನ್ನ ಎದುರುಗೊಂಡು ಅವರಿಗೆ ಸತ್ಕಾರ ಮಾಡಿ ಕುಶಲ ಪ್ರಶ್ನೆಗಳನ್ನು ಮಾಡಿದನು. ಪರಸ್ಪರ ಕುಶಲ ಪ್ರಶ್ನೆಗಳಾದ ಮೇಲೆ ಸುಮತಿರಾಜನು ವಿಶ್ವಾಮಿತ್ರರನ್ನ, ಮಹರ್ಷಿಗಳೇ, ದೇವತೆಗಳಂತೆ ಪರಾಕ್ರಮವುಳ್ಳ, ಆನೆಯಂತೆ ಗಂಭೀರ ಗತಿಯುಳ್ಳ, ಸಿಂಹದಂತೆ ಗಮನವುಳ್ಳ, ಹುಲಿಯಂತೆ ಬಲವುಳ್ಳ, ಗೂಳಿಯಂತೆ ಉನ್ನತವಾದ ಹೆಗಲುಗಳನ್ನುಳ್ಳ, ವೀರರಾದ ತಾವರೆಯ ಎಸಳಿನಂತೆ ವಿಶಾಲವಾದ ಕಣ್ಗಳುಳ್ಳ, ಬಿಲ್ಲು ಬತ್ತಳಿಕೆಯನ್ನ ಧರಿಸಿರುವ, ಎಣ್ಣೆಯಿಲ್ಲದೆ ಸೌಂದರ್ಯವುಳ್ಳ ಅಶ್ವಿನಿ ದೇವತೆಗಳಂತೆ ಕಾಣುತ್ತಿರುವ ಈ ಬಾಲಕರು ಕಾಲು ನಡೆಯಿಂದ ಇಲ್ಲಿಯವರೆಗೆ ಬರಲು ಕಾರಣವೇನು? ಇವರು ಯಾರ ಮಕ್ಕಳು? ಚಂದ್ರ ಸೂರ್ಯರಂತೆ ಇವರು ಈ ಪ್ರದೇಶವನ್ನೆಲ್ಲ ಬೆಳಗುತ್ತಿರುವರು. ಇವರ ಬಗ್ಗೆ ನನಗೆ ತಿಳಿಸಬೇಕು ಎಂದನು. ಆಗ ವಿಶ್ವಾಮಿತ್ರರು ತಾನು ದಶರಥನನ್ನ ಪ್ರಾರ್ಥಿಸಿ ಈ ಮಕ್ಕಳನ್ನ ಸಿದ್ಧಾಶ್ರಮಕ್ಕೆ ಕರೆತಂದು ರಾಕ್ಷಸರ ಸಂಹಾರ ಮಾಡಿ ಯಜ್ಞ ರಕ್ಷಣೆ ಮಾಡಿದ್ದರಿಂದ ಹಿಡಿದು ಎಲ್ಲ ವೃತ್ತಾಂತವನ್ನು ತಿಳಿಸಿದರು. ಸುಮತಿಯು ದಶರಥನ ಮಕ್ಕಳು ತನ್ನಲ್ಲಿಗೆ ಅತಿಥಿಗಳಾಗಿ ಬಂದುದಕ್ಕೆ ಸಂತೋಷಪಟ್ಟು ಶಾಸ್ತ್ರೋಕ್ತವಾಗಿ ಅವರನ್ನು ಸತ್ಕರಿಸಿದನು. ನಂತರ ರಾಮ ಲಕ್ಷ್ಮಣರು ವಿಶ್ವಾಮಿತ್ರರೊಡನೆ ಅಂದು ರಾತ್ರಿ ಅಲ್ಲಿಯೇ ತಂಗಿದ್ದು ಬೆಳಿಗ್ಗೆ ನಿತ್ಯಕ್ರಮವನ್ನು ಮುಗಿಸಿ ಪಯಣ ಮುಂದುವರಿಸಿದರು.
ಆ ಮಾರ್ಗದಲ್ಲಿದ್ದ ಉಪವನದಲ್ಲಿ ಪುರಾತನವಾಗಿಯೂ ನಿರ್ಜನವಾಗಿಯೂ ಅಂದವಾಗಿಯೂ ಬಿದ್ದ ಒಂದು ಆಶ್ರಮವನ್ನು ರಾಮನು ಕಂಡನು. ತಕ್ಷಣ ಉತ್ಸಾಹದಿಂದ ವಿಶ್ವಾಮಿತ್ರರನ್ನ ಕೇಳಿದನು, ಮಹರ್ಷಿಗಳೇ, ಮನೋಹರವಾದ ಈ ಪ್ರದೇಶವು ಋಷ್ಯಾಶ್ರಮದಂತೆ ಇರುವುದು. ಆದರೆ ಇಲ್ಲಿ ಯಾವ ಋಷಿಗಳು ಕಾಣುತ್ತಿಲ್ಲ. ರಾಮ ಲಕ್ಷ್ಮಣರು ಕಂಡ ಆ ಆಶ್ರಮವು ಯಾರಿಗೆ ಸೇರಿದ್ದು ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ವಿವರಿಸಲಾಗುವುದು. ಅಲ್ಲಿಯವರೆಗೂ ನಿಮಗೆಲ್ಲರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಭಾರತ್ ಮಾತೆ.